ನಾವು ತಪ್ಪು ಮಾಡುವಾಗ ದೇವರು ನಮ್ಮ ಕೈ ಬಿಡುವರ? ಖಂಡಿತವಾಗ್ಲೂ ಇಲ್ಲ. ನಾವು ಸತ್ಯವೇದ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ಒಂದು ಘಟನೆ ನಡೆಯುವುದನ್ನು ನಾವು ನೋಡ್ಕೊಳ್ಬೋದಾಗಿದೆ. ಯೇಸು ಸ್ವಾಮಿಯ ಬಳಿಗೆ ಒಂದು ವ್ಯಭಿಚಾರ ಮಾಡುವಂಥ ಹೆಂಗಸನ್ನು ಕರೆದುಕೊಂಡು ಬಂದು ಅವಳನ್ನು ಕಲ್ಲೆಸೆದು ಕೊಲ್ಲಬೇಕು ಎಂಬುದಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಿದೆ ಅಂತ ಹೇಳಿಬಿಟ್ಟು ಯೇಸು ಸ್ವಾಮಿನ ಪರೀಕ್ಷೆ ಮಾಡಿ ನೋಡುವಾಗ ಯೇಸು ಸ್ವಾಮಿ ನೆಲದ ಮೇಲೆ ಕೂತು ಬರೆಯುವುದನ್ನು ನಾವು ನೋಡ್ಕೊಳ್ಬೋದು. ಆ ರೀತಿಯಲ್ಲಿ ಅವರು ಎದ್ದಿ ಮತ್ತೆ ಏನು ಹೇಳ್ತಾರೆ ಅಂತಂದರೆ, ಯಾರು ನಿಮ್ಮಲ್ಲಿ ಪಾಪ ಮಾಡಲಿಲ್ಲ ಅವರು ಮೊದಲು ಕಲ್ಲೆಸೀರಿ ಎಂಬುದಾಗಿ ಎಲ್ಲವರು ತಮ್ಮ ಕೈಗಳನ್ನು ಬಿಸಾಕಿ ಅವರ ಸ್ಥಳದಿಂದ ಹೊರಟು ಹೋಗ್ತಾರೆ. ಅದೇ ಒಂದು ವಚನದಲ್ಲಿ ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾವು ವಾಕ್ಯ ನೋಡುವಾಗ ವಾಕ್ಯ ರೀತಿಯಲ್ಲಿ ಹೇಳ್ತದೆ, ಯೇಸು ನೆಟ್ಟಗೆ ಕೂತುಕೊಂಡು ಆ ಸ್ತ್ರೀಯನ್ನೇ ಹೊರತು ಯಾರನ್ನು ನೋಡದೆ ಆಕೆಗೆ, ಅಮ್ಮ, ನಿನ್ನ ಮೇಲೆ ತಪ್ಪು ಹೊರಿಸುವವರು ಎಲ್ಲಿದ್ದಾರೆ? ನಿನಗೆ ಯಾರೂ ಶಿಕ್ಷೆ ವಿಧಿಸಲಿಲ್ಲವೋ ಅಂದನು. ಯಾರೂ ವಿಧಿಸಲಿಲ್ಲ ಸ್ವಾಮಿ ಅಂದಳು. ಯೇಸು ಆಕೆಗೆ, ನಾನು ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ ಎಂದು ಹೇಳಿದನು ಎಂಬುದಾಗಿ. ವಾಕ್ಯ ನಾವು ನೋಡುವಾಗ ಸುಂದರವಾಗಿರುವಂಥ ವಾಕ್ಯ ನಮ್ಮ ನೆನಪಿಗೆ ಏನು ತರ್ತಾ ಇದೆ ಅಂತಂದರೆ, ತಪ್ಪು ಮಾಡದೇ ಇರುವಂಥ ವ್ಯಕ್ತಿ ಕಲ್ಲಿಂದ ಹೊಡೀರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದರು. ಆದರೆ ಯೇಸು ಸ್ವಾಮಿ ಎಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿರಲಿಲ್ಲ. ಅವರು ಕಲ್ಲಿಂದ ಹೊಡಿಬೋದಾಗಿತ್ತು, ಆದರೆ ಅವರು ಕಲ್ಲಿಂದ ಹೊಡೆಯದೆ ಕೃಪೆಯನ್ನು ಕೊಟ್ಟರು ಎಂಬುದಾಗಿ ನಾವು ನೋಡ್ಕೊಳ್ಬೋದಾಗಿದೆ. ಆ ರೀತಿಯಲ್ಲಿ ವಾಕ್ಯದ ಮುಖಾಂತರವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ತಪ್ಪುಗಳಲ್ಲಿ ದೇವರು ಶಿಕ್ಷೆಗೆ ಮೊದಲು ನಮಗೆ ಕೃಪೆಯನ್ನೇ ಕೊಡುವರು. ಬಹಳವಾಗಿ ಹೇರಳವಾದಂಥ ಕೃಪೆ ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಎಲ್ಲರಿಗೂ ಕೂಡ ಕೊಡುತ್ತಾ ಇದ್ದಾರೆ. ಆ ಒಂದು ಮಹಿಳೆಗೆ ಕೇಳ್ತಾರೆ, ವಿಚಾರಿಸ್ತಾರೆ, ನಿನ್ನನ್ನು ಶಿಕ್ಷಿಸ್ಬೇಕಂತವ್ರು ಎಲ್ಲಿದ್ದಾರೆ? ಯಾರು ಇಲ್ಲ ಸ್ವಾಮಿ ಅಂತ ಹೇಳಿದಾಗ ಹೇಳ್ತಾರೆ, ನಾನು ಕೂಡ ನಿನ್ನನ್ನು ಶಿಕ್ಷಿಸುವುದಿಲ್ಲ, ಇನ್ಮೇಲೆ ಪಾಪ ಮಾಡಬೇಡ ಹೋಗು ಎಂಬುದಾಗಿ. ಈ ವಾಕ್ಯದ ಮುಖಾಂತರವಾಗಿ ತಿಳಿಸುವುದು ಏನು ಅಂತಂದರೆ, ನಮ್ಮಲ್ಲಿಯೂ ಕೂಡ ಯಾವುದಾದ್ರೂ ತಪ್ಪಿದರೆ ನಾವು ಪರೀಕ್ಷಿಸಿಕೊಂಡು ನಾವು ನೋಡಬೇಕು. ನಿತ್ಯ ಜೀವದಲ್ಲಿ ನಮಗೆ ನಷ್ಟ ಆಗಬಾರ್ದು ಅಂತಂದರೆ ನಾವು ದೇವರ ಸಮ್ಮುಖದಲ್ಲಿ ನಾವು ಕೃಪೆಯನ್ನು ನಾವು ಹೊಂದಿಕೊಳ್ಬೇಕು, ಆತನಿಂದ ಕ್ಷಮಾಪಣೆಯನ್ನು ನಾವು ಹೊಂದಿಕೊಳ್ಬೇಕು. ಹಾಗಾಗಿ ಯಾವುದೇ ತಪ್ಪನ್ನು ನಾವು ಸುಮ್ಮನೆ ಹಾಗೆ ನಿರಾಕರಿಸದೆ, ಆ ತಪ್ಪು ನಾನು ಮಾಡೇ ಇಲ್ಲ ಅಂತ ನಾವು ಜೀವಿಸದೆ, ನಾವು ದೇವರ ಮುಂದೆ ಸದಾಕಾಲ ಪ್ರತಿ ಕ್ಷಣ ಪ್ರತಿದಿನ ನಾವು ಯಾವ್ಯಾವ ತಪ್ಪು ನಾವು ಮಾಡ್ತೇವೋ ಅದು ದೇವರ ಮುಂದೆ ನೆನಪಿಗೆ ತಂದು ದೇವರೇ ನನ್ನನ್ನು ಕ್ಷಮಿಸು ಅಂತ ಹೇಳಿ ನಾವು ಜೀವಿಸಬೇಕಾಗ್ತದೆ. ಒಂದೇ ಒಂದು ಆತ್ಮ ಕೂಡ ದೇವರ ಕಡೆ ತಿರುಗಿಕೊಳ್ಳುವುದಾದರೆ ಅದು ಪರಲೋಕದಲ್ಲಿ ದೊಡ್ಡ ಔತಣವನ್ನು ಉಂಟು ಮಾಡ್ತದೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ಹಾಗಾಗಿ ಈ ವಾಕ್ಯದ ಮುಖಾಂತರವಾಗಿ ನಾನು ಯಾರಿಗೂ ತಪ್ಪು ಮಾಡಿದ್ದೀರಾ ಅಂತ ಹೇಳುವುದಕ್ಕಿಂತ ಹೆಚ್ಚಾಗಿ ನಾನು ಅವರಿಗೆ ದೇವರ ಕೃಪೆ ಯಾವಾಗಲೂ ಕೂಡ ನಮ್ಮ ಮೇಲೆ ಇದೆ ಮತ್ತು ಆತನ ಕೃಪೆ ತಪ್ಪು ಮಾಡೋಂಥವ್ರ ಕೈ ಬಿಡುವುದಿಲ್ಲ. ಆತನ ಅದು ಎಲ್ಲಿ ತಪ್ಪು ಮಾಡ್ತಾರೋ ಅವರಿಗೆ ಹೆಚ್ಚಾದ ಕೃಪೆಯನ್ನು ದೇವರು ಕೊಟ್ಟು ಅವ್ರನ್ನ ಮತ್ತೆ ಸೇರಿಸಿಕೊಳ್ಳುವುದಕ್ಕಾಗಿ ದೇವರು ತವಕ ಪಡ್ತಾ ಇದ್ದಾರೆ. ವಾಕ್ಯದ ಮುಖಾಂತರವಾಗಿ ನೀವು ಆಶೀರ್ವಾದ ಹೊಂದಿದ್ದೀರಾ ಎಂಬುದಾಗಿ ನನ್ನ ನಂಬುತ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.